Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕರ್ನಾಟಕದ ಪತ್ರಕರ್ತೆ ಗೌರಿ ಲಂಕೇಶ್ ಹತ್ಯೆ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿ ಜಾಮೀನು ಮೇಲೆ ಬಿಡುಗಡೆ ಆಗಿರುವ ಆರೋಪಿ shrikant pangarkar ಮಹಾರಾಷ್ಟ್ರ ಜಿಲ್ಲಾ ನಗರ ಪಾಲಿಕೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಗೆಲುವನ್ನ ಸಾಧಿಸಿರುವಂತದ್ದು ಕೂಡ ಇದೇ ಸಂದರ್ಭದಲ್ಲಿ ನಡೆದಿದೆ. ಸೊ ಒಟ್ಟಿನಲ್ಲಿ ಯಾರು ಕೂಡ ಭಾವಿಸಿರ್ಲಿಲ್ಲ ಈ ತರದೊಂದು ಗೆಲುವು ಸಿಗುತ್ತೆ ಅಂತ. ಈ ತರದೊಂದು ಗೆಲುವನ್ನ ಕಂಡು ಎಲ್ಲರೂ ಆಶ್ಚರ್ಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಸಹಜವಾಗಿಯೇ ಇಲ್ಲಿ ಬಹಳಷ್ಟು ಕುತೂಹಲ ಇತ್ತು, ಏನಾಗಬಹುದು ಏನು ಎತ್ತ ಅಂತ. ಸೊ ಈ ಒಂದು ಗೆಲುವಿಗೆ ಎಲ್ಲರೂ ಹರ್ಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೊಂದು ದಾಖಲೆ ಬಿಜೆಪಿಯದು ಅಂತ ಕೂಡ ಹೇಳಲಾಗ್ತಾ ಇದೆ. ಮುಂದಿನ ಸುದ್ದಿ ನೋಡ್ಬಿಡೋಣ ಯಾವ್ದಿದೆ ಅಂತ. ದಿಲ್ಲಿ ಗಣರಾಜ್ಯೋತ್ಸವದಲ್ಲಿ ಪೆರೇಡ್ನಲ್ಲಿ ಈ ಬಾರಿ ರಾಜ್ಯದ ಸ್ತಬ್ಧ ಚಿತ್ರ ಇಲ್ಲ. ಪ್ರತಿ ಬಾರಿಯೂ ಇದೊಂದೇನಾದ್ರೂ ಒಂದು ಕಿತಾಪತಿ ಅಥವಾ ಅಸಮಾಧಾನ, ಬೇಸರ ಅನ್ನೋದಿದ್ದೇ ಇದೆ. ಈ ಬಾರಿ ಅಂತ ಏನಾಗಿದೆ ಅಂತ ನೋಡೋದಾದ್ರೆ, ಮಿಲೆಟ್ಸ್ ಟು ಮೈಕ್ರೋಚಿಪ್ ಟ್ಯಾಬ್ಲೋ ಒಪ್ಪದ ಕೇಂದ್ರ. ದೆಹಲಿ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಕರ್ನಾಟಕದ ಸ್ತಬ್ಧ ಚಿತ್ರಕ್ಕೆ ಈ ಬಾರಿ ಅವಕಾಶ ಲಭ್ಯವಾಗಿಲ್ಲ. ಆತ್ಮನಿರ್ಭರ ಭಾರತಕ್ಕೆ ಸಿರಿಧಾನ್ಯದಿಂದ ತಂತ್ರಜ್ಞಾನದವರೆಗೆ ರಾಜ್ಯದ ಸಮಗ್ರ ಕೊಡುಗೆಯ ಸಂಕೇತವಾಗಿ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಮಿಲೆಟ್ಸ್ ಟು ಮೈಕ್ರೋಚಿಪ್ ಸ್ತಬ್ಧ ಚಿತ್ರ ಪ್ರದರ್ಶನಕ್ಕೆ ಯೋಚನೆ ಮಾಡಲಾಗಿತ್ತು. ಅದರ ಪ್ರಸ್ತಾಪ ಅಂಗೀಕಾರವಾಗದ ಹಿನ್ನೆಲೆಯಲ್ಲಿ ಕರ್ತವ್ಯ ಪಥದಲ್ಲಿ ನಡೆಯುವಂತ ಪೆರೇಡ್ನಲ್ಲಿ ಕರ್ನಾಟಕದ ಸ್ತಬ್ಧ ಚಿತ್ರ ಈ ಬಾರಿ ಪಾಲ್ಗೊಳ್ತಾ ಇಲ್ಲ. ಬದಲಿಗೆ ಪ್ರಗತಿ ಮೈದಾನದಲ್ಲಿ ಸ್ತಬ್ಧ ಚಿತ್ರ ವೀಕ್ಷಣೆಗೆ ಅನುವು ಮಾಡಿಕೊಡ್ಲಾಗಿದೆ ಅಂತ ವಾರ್ತಾ ಇಲಾಖೆಯ ಮೂಲಗಳು ತಿಳಿಸ್ತಾ ಇರುವಂತದ್ದು. ಸೊ ಅವಕಾಶವನ್ನ ಕೊಡ್ತಾ ಇಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯಾಕೆ ಏನು ಎತ್ತ ಅನ್ನೋದು ಗೊತ್ತಿಲ್ಲ. ಬಟ್ ಸ್ತಬ್ಧ ಚಿತ್ರ ವೀಕ್ಷಣೆಗೆ ಅನುವು ಮಾಡಿಕೊಡ್ತಾ ಇರೋದು ಎಲ್ಲಿ ಅಂತ ಅಂದ್ರೆ ಪ್ರಗತಿ ಮೈದಾನದಲ್ಲಿ. ಸೊ ಅಂದ್ರೆ ಮೊದಲಿಗೆ ನಾವು ಸಾಲಾಗಿ ಹೋಗ್ತಾ ಇತ್ತಲ್ಲ ಪಥಸಂಚಲನದ ರೀತಿಯಲ್ಲಿ, ಅಲ್ಲೆಲ್ಲ ನೋಡ್ತಾ ಇದ್ವಲ್ಲ. ಸೊ ಈಗ ಅಲ್ಲಿ ಅವಕಾಶ ಇಲ್ಲ. ಇದು ಈಗ ಚರ್ಚೆಗೆ ಕಾರಣವಾಗ್ತಾ ಇದೆ.